ನಿಮ್ಮ ಜೋಡಿಲಿ ಹುಟ್ಟಿರುವಂತ, ನಿಮ್ಮ ಬೆನ್ನಿಲಿ ಹುಟ್ಟಿರುವಂತ ಅಕ್ಕರೇ ಆಗಲಿ ತಂಗೆರೆ ಆಗಲಿ, ಗಂಡನ ಮನ್ಯಾಗ ಏನೋ ಒಂದು ಹೆಚ್ಚ ಸುಖಾರ ಇರ್ತದ, ಕಷ್ಟ ಇರ್ತದ, ದುಃಖರ ಇರ್ತದ.
ಹೌದು, ಹೌದ್ರಿವಾ.
ನೀವು ಕರಿಲಿಕ್ಕೂ ಕೂಡ ನಿಮ್ಮ ಮನಿ ಬಾಗಿಲಿಗೆ ಬರ್ತಾಳ ಹೆಣ್ಣು ಮಗಳು. ಯಾಕ ಬಸನ್ನ?
ಯಾಕ್ರಿಪ್ಪ?
ನನ್ನ ತಾಯಿ ಸತ್ರ ಏನಾಯ್ತು, ನಾವು ನನ್ನ ತವ್ರ ಮನಿ ಒಳಗ ನನ್ನ ಕುಲದೀಪ ಅಂತ ಹೇಳಿ ನಮ್ಮ ಅಣ್ಣ ಇರ್ತಾನ, ನಮ್ಮ ಅಣ್ಣನ ಮಕ್ಳು ಇರ್ತಾರ, ನಮ್ಮ ಅಣ್ಣನ ಹೆಂಡ್ರ ಇರ್ತಾರ.
ಹೌದು, ಹೌದಾ, ಹೌದ್,
ಏನೋ ನನ್ನ ಕಷ್ಟ ನಮ್ಮ ಅಣ್ಣನ ಮುಂದೆ ಹೇಳ್ಕೊನಿ ಅಂದ್ರೆ ನನ್ನ ಕಷ್ಟ ಒಂದ್ ಸ್ವಲ್ಪ ಕಡಿಮೆ ಆಕತೆ ಅಂತ ಹೇಳಿ ಆ ಹೆಣ್ಣು ಮಗಳ ನಿಮ್ಮ ಮನಿ ಬಾಗಲ್ದಾಗ ನಿತ್ತ ಕಾಲಕ್ಕ ಬಸನ್ನ ನೀವೇನು ಬಂಗಾರ ಕೊಡಬೇಡ್ರಿ, ಬೆಳ್ಳಿ ಕೊಡಬೇಡ್ರಿ, ರೊಕ್ಕ ಕೊಡಬೇಡ್ರಿ, ರೂಪಾಯಿ ಕೊಡಬೇಡ್ರಿ, ಏನು ಕೊಡಬೇಕಪ್ಪ ಅಂತ ಕೇಳಿದ್ರೆ
ಹಾ ಹಾ, ಏನ್ ಮಾಡತ್ರಿವಾ? ಹಾ ಹಾ, ಏನ್ ಕೊಡತ್ರಿವಾ ಹೆಣ್ಣು ಮಗಳಿಗೆ?
ಕರೆದು ಒಂದು ಚರಿಗೆ ನೀರು ಕೊಟ್ಟ ಯಾಕವಾ ತಂಗಿ ಆರಾಮದಿರ ಎರಡು ಅನುತನು ಮಾತು ಕೇಳ್ರಿ, ಸತ್ತು ಸ್ವರ್ಗದಾಗಿ ಅಂತ ನಿಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗ್ತದ ಬಂಧುಗಳೇ, ನಿಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗ್ತದ.
ಹೌದ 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 ಹೌದ್ರಿಪ್ಪ.
ಅದಕ್ಕೆ ಇರ್ಲಿ ಬಸವಣ್ಣ, ನನ್ನ ತಾಯಿ ಬಳಗಕ್ಕ ಸುಮ್ ಸುಮ್ನ ಕಣ್ಣಾಗ ನೀರು ಬರಂಗಿಲ್ಲ.
ಏನ್ರಿವಾ ಅಳಾಕತ್ತಾರನ್ರಿ ಅವರು? ಹಾ, ಇಲ್ಲಿ ಉಗುಳಾದ ವರ್ಷಂದಾರ ನೋಡ್ರಿ ಮತ್ತೆ.
ಅದಕ್ಕ ಇದು ನಗುವಂತ ವಿಷಯ ಅಲ್ಲ.
ಹೌದು, ಇಲ್ರಿವಾ,
ಆ ತಾಯಿನ ಕಳ್ಕೊಂಡಿರುವಂತ ತಬಲಿತನ ಅವ್ರ ಮನಸ್ಸಿಗೆ ಅದು ನೋವು ಉಂಟು ಮಾಡಿರ್ತದ, ಅದಕ್ಕೆ ಕಣ್ಣಾಗ ನೀರು ಬರ್ತಾವ.
ಇಲ್ರಿಪ್ಪ.
ಅದಕ್ಕೆ ಈಗಾಗ್ಲೇ ಭಾಳ ಚಂದ ಹಾಡಿಕೆ ನಡೆದಾವ ಬಸನ್ನ.
ಏನ್ ನಡ್ದಾವಲ್ರಿವಾ?
ಈಗಾಗ್ಲೇ ಹೆಂಗ್ ಮಾತಾಡ್ಬೇಕು, ಯಾವ್ಯಾವ ವಿಷಯ ಇಡ್ಬೇಕು ಅಂತೇಳಿ ಈಗಾಗ್ಲೇ ನಮ್ಮ ಗುರುಗಳು ಹೇಳ್ಯಾರ.
ಗುರುಗಳು ಹೇಳ್ಯಾರಿಪ್ಪ. ಹೌದು ಹೌದು,
ಇಲ್ಲಿ ಎರಡೂ ಮ್ಯಾಲಿಗೆ ಜಗಳ ಹತ್ತದ ಬಸನ್ನ.
ಹೆಂಗ ಜಗಳ ಹತ್ತದತ್ರಿವಾ?
ಇಲ್ಲೇನು ಬಾರ್ಸಡವ್ರಿಗೆ ಬಾರ್ಸಡವ್ರಿಗೆ ಜಗಳಿಲ್ಲ, ಮಾಸ್ತರ್ ಮಾಸ್ತರ್ ಅವ್ರಿಗೆ ಜಗಳಿಲ್ಲ, ಹಾಡಾರ್ ಹಾಡೋರ್ಗೂ ಜಗಳಿಲ್ಲ.
ಹೌದು ಹೌದು. ಇವ್ ರೊಕ್ಕ ಕೊಟ್ಟ ಸ್ವಾರ್ಥ ಕೆಲ್ಪಾಸನೆ ಅಲ್ಲಿ ಇಲ್ಲ. ನೀವು ಜಗಳ ಆಡೋದಿಲ್ಲ ಅಂದ್ರೆ ಮತ್ತೆ ಹೆಂಗ್ರಿ ಇದು?
ಹಂಗಲ್ಲ, ಜಗಳ ಯಾವ್ಯಾವ್ದಕ್ಕೆ ನಡೆದದಪ್ಪ ಅಂತ ಕೇಳಿದ್ರ ಬಯಸಿ ಬಂದ ಭಾಗ್ಯಕ್ಕ ಮತ್ತು ಬಯಸದೇ ಬರುವಂತ ಭಾಗ್ಯಕ್ಕ ಇವು ಎರಡಕ್ಕೂ ಜಗಳ ನಡೆದದ.
ಹೌದು, ಎದಕ್ಕೆ ನಡ್ದದ್ರಿ ಇವ? ನಡ್ದ ಅಂದ್ರೆ ವಿಷಯಕ್ಕೆ ಜಗಳ ನಡ್ದದ್ರಿ ಇವ.
ವಿಷಯ ವಿಷಯಕ್ಕೆ ಜಗಳ ನಡೆದದ.
ಹೌದು ಹೌದು,
ಹೊತ್ತೆರುತನನು ಯಾರ್ಯಾರ ವಿಷಯ ಹೆಂಗೆಂಗ ಬೆಳೆಸ್ತಾರ ಅಂತ ಹೇಳಿ ದಯವಿಟ್ಟು ದೈವದವರು ಹೊತ್ತೆರುತನನು ಕೂತು ಕೇಳಬೇಕತ್ತೆ, ಕೈ ಮುಗಿದು ಕೇಳ್ಕೊತೀವಿ.
ಹಾ ಹಾ, ಓಕೆ ಓಕೆ ಓಕೆ, ಬರ್ರಿವಾ ಬರ್ರಿ.
ಈಗ ವಿಷಯಕ್ಕೆ ಬರೋಣ ಬಸಣ್ಣ. ನಮ್ಮ ಪದದೊಳಗೆ ಹೇಳಾಕತ್ತಿದ್ವಿ ಏನಂತಪ್ಪ ಅಂತ ಕೇಳಿದ್ರ, ಉಟ್ಟಿಗಿ ಊರಾಗ ವೆಂಕನಗೌಡನ ನಪ್ಪ ಮಾಳಿಂಗರಾಯಿಗೆ ಬಡಿಲಿಕತ್ಯಾನ.
ಏನತ್ರಿವಾ? ಹಾ ಹಾ,
ಯಾಕೆ ಬಡಿಯಾಕತ್ಯಾನ ಅಂತ ಹೇಳಿ ಪದರೂಪದೊಳಗೆ ಹಾಡು ಹೇಳುನು.
ಹೇಳ್ರಲ್ಲ.
ಗೌಡನ ಹೊಲದಾಗ ಮಾಳಪ್ಪ ಬಂದಾನು ಭಾಗ್ಯವ ಮೇಯಿಸುತ್ತ, ಗೌಡಗ ಸುದ್ದಿ ತಿಳದ ಹೊಯ್ತ. ಬಣ್ಣದ ಬಾರ್ಕೋಲ ಹೆಡದ ಬಡಿಯತಾನೋ ಇತ್ತಾನೋ ಶೀಲವಂತ. ಬಣ್ಣದ ಬಾರ್ಕೋಲ ಹಿಡದ ಬಡಿಯತಾನೋ ಇದ್ದಾನೋ ಶೀಲವಂತ.
ಅಂತೀರಿ ಬಲ್ಲವರು ಹಾಡುವ ಸಣ್ಣವರು ತರಬೇಡರಿ ಗೊತ್ತ.
ಸುಳ್ಳ
ಕಲಿಬ್ಯಾಡರಿ ಹೊತ್ತ.
ಏ ಹಾಲ ಮತದ ಕತಿ ಹಸನಂಗಿ ತಿಳಿಸುವೆ ಕುಡದಂಗ ಅಮೃತ. ಹಾಲ ಮತದ ಕತಿ ಹಸನಂಗಿ ತಿಳಿಸುವೆ ಕುಡದಂಗ ಅಮೃತ.
ಬಡಿಯುವುದು ಸಾಕಾಗಿ ಮನಿಗೆ ಬರುತ್ತಾನೋ ನಡೆದಾದ ಮಜಗೂತ, ಮಡದಿ ಬೇತಾಳ ಅಳಕೋತ. ಅಷ್ಟ ಐಶ್ವರ್ಯ ಸಿರಿಯ ಸಂಪತ್ತ ಅಳಗಲಾಗಿ
ಹೋಯ್ತ.
ಅಷ್ಟ ಐಶ್ವರ್ಯ ಸಿರಿಯ ಸಂಪತ್ತ ಅಳಗಲಾಗಿ ಹೊಯ್ತ.
ಕೂತಿರಿ ಬಾಲರು ಹಾಡುವ ಸಣ್ಣವರು ತರಬೇಡರಿ ಕೋತ, ಸುಳ್ಳ ಕಲಿಬೇಡರಿ ಹೊತ್ತ. ಏ ಹಾಲ ಮತದ ಕತೆ
ಹಸನಾಗಿ ತಿಳಿಸೋಳ ಕೊಡದಂಗ ಅಮೃತ.
ಏ ಹಾಲ ಮತದ ಕತಿ ಹಸನಾಗಿ ತಿಳಿಸುವೆ ಕೊಡದಂಗ ಅಮೃತ.
ದಿಕ್ಕ ತೋರದೆ ಸತಿಪತಿ ಕೂಡಿ ಬಿದ್ದರ ಹಲಭೂತ, ಊರಾಗ ಉಳಿಲಿಲ್ಲ ಕಿಮ್ಮತ್ತ. ಪರ್ವತ ದೇವಿ ತಿಳದ ಬಂದಳೋ ಶಕುನಿ
ಹೇಳುತ್ತ.
ಪರ್ವತ ದೇವಿ ತಿಳದ ಬಂದಳೋ ಶಕುನಿ ಹೇಳುತ್ತ.
ಕೂತಿರಿ ಬಾಲರು ಹಾಡುವ ಸಣ್ಣವರು ತರಬೇಡರಿ ಕೋತ, ಸುಳ್ಳ ಕಲಿಬೇಡರಿ ಹೊತ್ತ. ಏ ಹಾಲ ಮತದ ಕತಿ ಹಸನಂಗಿ ತಿಳಿಸುವೆ ಕುಡದಂಗ ಅಮೃತ. ಹಾಲ ಮತದ ಕತಿ ಹಸನಂಗಿ ತಿಳಿಸುವೆ ಕುಡದಂಗ ಅಮೃತ.
ಅಂಗೈ ಹಿಡಿದು ಚಂದಾಗಿ ಹೇಳ್ತಾಳ ಮಾಡಿದಿನಿ ಬಡಿತ, ಸಿದ್ದಾಗ ಆಗಬೇಕು ನೀ ಸ್ವಾತ. ಸತಿಪತಿ ಕೂಡಿ ಪಾದ ಹಿಡದರೋ ಜನ್ಮ ಆಗ್ಯದ ಸ್ವಾರ್ಥ. ಸತಿಪತಿ ಕೂಡಿ ಪಾದ ಹಿಡದರೋ ಜನ್ಮ ಆಗ್ಯದ ಸ್ವಾರ್ಥ.
ಕೂತಿರಿ ಬಾಲರು ಹಾಡುವ ಸಣ್ಣವರು ತರಬೇಡರಿ ಕೋತ, ಸುಳ್ಳ
ಕಲಿಬ್ಯಾಡರಿ ಹೊತ್ತ.
ಏ ಹಾಲ ಮತದ ಕತಿ ಹಸನಂಗಿ ತಿಳಿಸುವೆ ಕುಡದಂಗ ಅಮೃತ.
ಏ ಹಾಲ ಮತದ ಕತಿ ಹಸನಾಗಿ ತಿಳಿಸೋಳ ಕುಡಿದಂಗ ಶರ್ಬತ್ತ.
ಜಮಖಂಡಿ ತಾಲೂಕ ಮುತ್ತೂರ ಊರ ವಾಯನಾಗ್ಯದ ಕರುಣಾಳ ಗುರುವಿಗೆ ನಡೆಸೋತ.
ಸುತ್ತ.
ತೊದಲ್ಬಾಗಿ ಮಾಳು ಪದಗಳ ಬರಿತಾರ ಹಾಡ್ಯಾಳು
ಅಕ್ಷತ.
ನನ್ನ ಗುರುವ ಮಾಳು ಹಿಂಗ ಪದಗಳ ಬರಿತಾರ ಹಾಡ್ಯಾಳು ಅಕ್ಷತ.
ಕೂತಿರಿ ಬಾಲರು ಹಾಡುವ ಸಣ್ಣವರು ತರಬೇಡರಿ ಸುಳ್ಳೆ ಕಲಿಬೇಡರಿ ಹೊತ್ತ. ಏ ಹಾಲ ಮತದ ಕತಿ ಹಸನಾಗಿ ತಿಳಿಸುವೆ ಕೂಡದಂಗ ಅಮೃತ. ಹಾಲ ಮತದ ಕತಿ ಹಸನಾಗಿ ತಿಳಿಸುವೆ ಕುಡದಂಗ ಅಮೃತ.
ಜಮಖಂಡಿ ತಾಲೂಕ ತೊದಲಬಾಗಿ ಊರ ವಾಯನಾಗ್ಯದ ಸೋತ, ಕರುಣಾಳ ಗುರುವಿಗೆ ನಡೆಸೋತ. ತೊದಲಬಾಗಿ ಮಾಳು ಪದಗಳ ಬರಿತಾರ ಹಾಡ್ಯಾಳು ಅಕ್ಷತ.
ಕ್ಷೇತ
ನನ್ನ ಗುರುವ ಮಾಳು ಹಿಂಗ ಪದಗಳ ಬರಿತಾರ ಹಾಡ್ಯಾಳು ಅಕ್ಷತ.
ಕೋತಿರಿ ಬಾಲವರು ಹಾಡುವ ಜಾನರು ತರಬೇಡರಿ ಗೊತ್ತ, ಸುಳ್ಳ ಕಲಿಬೇಡರಿ ಹೊತ್ತ. ಏ ಹಾಲ ಮತದ ಕತಿ ಹಸನಾಗಿ ತಿಳಿಸುವೆ ಕುಡದಂಗ ಅಮೃತ. ಹಾಲ ಮತದ ಕತಿ ಹಸನಾಗಿ ತಿಳಿಸುವೆ ಕುಡದಂಗ ಅಮೃತ.